ನಮ್ಮಲ್ಲಿ ಯಾವುದೇ ರಾಜಕೀಯ ಪಕ್ಷಗಳ ಪರವಾದ ದೊಂಬರಾಟವಿಲ್ಲ. ನಾವು ಎಡ ಬಲ ಸಿದ್ಧಾಂತದ ಪ್ರಚಾರಕರೂ ಅಲ್ಲ. ನಮ್ಮದೇನಿದ್ರೂ ತಟಸ್ಥ ನಿಲುವು, ಅದೇ ಧೋರಣೆ. ನಮಗೆ ಯಾವುದೇ ಮತ, ಲಿಂಗ, ಜಾತಿ, ಭಾಷೆ ಭೇದ ಭಾವ ಇಲ್ಲವೇ ಇಲ್ಲ. ನಮ್ಮದು ತುಳಿತಕ್ಕೆ ಒಳಗಾದವರ ಪರವಾದ ಗಟ್ಟಿ ಧ್ವನಿ. ನಮ್ಮಲ್ಲಿ ನೆಗೆಟಿವ್ ಸುದ್ದಿಗಳ ಕಿರುಚಾಟ ಖಂಡಿತ ಇಲ್ಲ. ಇಲ್ಲೇನಿದ್ರೂ ಪಾಸಿಟಿವ್, ಪಾಸಿಟಿವ್, ಬಿ ಪಾಸಿಟಿವ್ ಅಷ್ಟೇ. ಇಂದಿನಿಂದ ನಿಮ್ಮ ಹಿತಾಸಕ್ತಿಯ ಪಾಲಕರಾಗಿ ನಿಮ್ಮ ಮುಂದೆ ಬರುತ್ತಿದ್ದೇವೆ. ಪಾರದರ್ಶಕ ಹಾಗೂ ವಸ್ತುನಿಷ್ಠ ಸುದ್ದಿಗಾಗಿ ನೋಡಿ DDU News. ಇದು ಜನಸಾಮಾನ್ಯರ ಧ್ವನಿ.